ಕೋನ್ ಹೋಗ್ ಹೋಗ್ ಹಾಕಲ್ಲಿ ಆ ಕಡೆಗೆ ಹಾಕವಾ.
ಗಣಕೆ ಸೊಪ್ಪು ಅದಲ್ಲಿ, ಗಣಕೆ ಸೊಪ್ಪು.
ನಡಿ, ಯಾವ ಕಡೆಗದೆ? ಬಲಚ್ಚು ಹಿಂಗೆ ಹೋಗೋಣ. ಮೆಲ್ಲಗೆ ಬಾ, ಮೆಲ್ಲಗೆ. ಕಚ್ಚು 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 ಅಚ್ಚು ಕಚ್ಚು. ನಂದು ತರ್ತದೆ. ಹೆಂಗಂತ ನೋಡಿ. ಎಲ್ಲಿಗೋಗು ಸೈಡಲ್ಲಿ. ಕಿತ್ಕೊ, ಚೆನ್ನಾಗಿರ್ತದಲ್ಲ ಇಲ್ಲಿ ಏನಾಗಿರ್ತದೆ. ಅಚ್ಚು ಬಾ ಈ ಕಡೆ.
Hey guys, welcome back. ಇವತ್ತು ಸೊಪ್ಪಲ್ಲಿ, ಗಣಕೆ ಸೊಪ್ಪಲ್ಲಿ ಸೊಪ್ಪು ಮಾಡೋಣ ಅಂದ್ಕೊಂಡು. ನಂಗೆ ತುಂಬ ಇಷ್ಟ ಅದು. ಗಣಕೆ ಪಜ್ಜಿ ಅಂತಲೇ ಮಾಡ್ತಾರೆ ಮಮ್ಮಿ, ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ಇಲ್ಲಿ ಮನೆ ಹಿಂದೆನೇ, ಸ್ವಲ್ಪ ಹಿಂದೆನೇ ಗಣಕೆ ಸೊಪ್ಪಿತ್ತು. ಅದರಿಂದ ಮಮ್ಮಿ ಕಿತ್ಕೊಬರೋಣ ಅಂತಂತು. ನನಗೆ ಈ ರೀತಿ ನೇಚರ್ ಅಂದರೆ ನನಗೆ ತುಂಬಾ ಇಷ್ಟ. ಹಳ್ಳಿ ನೇಚರ್ ಅಂದರೆ ತುಂಬ ತುಂಬ ಇಷ್ಟ. ಅದಕ್ಕೆ ನಮ್ಮ ಮಮ್ಮಿ ನಾನು ಬರ್ತೀನಿ ಅಂತಂದೆ. ನಾನು ಅಚ್ಚು ಹಾಗೆ ಮಮ್ಮಿ ಮೂರು ಜನ ಕಿತ್ಕೊಬಂದು ಕೀಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಅದು ಗಾಳಿ, ತಂಪಾದ ಗಾಳಿ, ಕೋಳಿ ಆಗಿರ್ಬೋದು, ಆ ಪಕ್ಷಿಗಳು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಸೊಪ್ಪೆಲ್ಲ ಕೀಳ್ತಾ ಇದ್ದೀನಿ.
ಅಲ್ಲಿ ಅಲ್ಲಿ ಅದು ಇನ್ನೊಂದು ಅಲ್ಲಿ ನಿನ್ನ ಮುಂದೆ ಇಲ್ಲಿ ಅದದು ಇರ್ಬಾರ್ದು ಅಲ್ಲಿ.
ಇದೇನು ಅರಬಳೆ ಸೊಪ್ಪ ಇದು?
ಅರೆ ಬಳ್ಳೆ ಸೊಪ್ಪು ಒಳ್ಳೇದು.
ಬರೀ ಎಲ್ಲ ಕಿತ್ಕೋಬೇಕಾ? ಎಲ್ಲ ತೋರ್ಸು ಹೆಂಗದೆ.
ಸರಿ, ಗಿಡ ಗಿಡ ಕಿತ್ಕೊತೀನಿ.
ಒಂಚೂರು ವಾಸನೆ ಸೊಪ್ಪಲ್ವಾ ಇದು? ನಾರಬಳೆ ಸೊಪ್ಪು ಮಸಪ್ಪು ಮಾಡ್ಕೊಂತೀನಿ ನೋಡಿ. ಬಾಣ್ತಿಗೆಲ್ಲ ತುಂಬಾ ಒಳ್ಳೇದು ಸೊಪ್ಪು. ಬಾ ನೋಡಿ.
ಸೊಪ್ಪೆಲ್ಲ ಕಿತ್ಕೊಂಡಾಯ್ತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಅಚ್ಚು ಮನೆಗೆ ಹೋಗ್ಬೇಕಾದ್ರೆ ಒಂದು ಅಲ್ಲಿ ಎಮ್ಮೆ ಕರ ಕಟ್ಟಾಕಿದ್ದಾರೆ, ಅದ್ರ ಜೊತೆ ಆಟ ಆಡ್ಕೊಂಡು ಹೋಗ್ತಾನೆ. ಅವನಿಗೂ ತುಂಬ ಇಷ್ಟ ಆಯಿತು ಹಳ್ಳಿ ನೇಚರು. ತುಂಬಾ ತುಂಟುತನ ಮಾಡ್ತಾನೆ ಅಂತಲೇ ಹೇಳ್ಬೋದು. ಕೋಳಿ, ನಾಯಿ ಅವೆಲ್ಲ ನೋಡ್ಕೊಂಡು ಆಟ ಆಡ್ಕೊಂಡಿದ್ದೆ. ನಾನು ಹೆಂಗಪ್ಪ ಇರ್ತಾನೆ ಇಲ್ಲಿ, ಸಿಟಿಗೂ ಹಳ್ಳಿಗೂ ತುಂಬ ಡಿಫ್ರೆನ್ಸ್ ಇರುತ್ತಲ್ವ, ಹೆಂಗಿರ್ತಾನೆ ಅಂತಿದೆ. ಆರಾಮಾಗಿ ಅಡ್ಜಸ್ಟ್ ಆದ, ಚೆನ್ನಾಗಿ ಖುಷಿ ಖುಷಿಯಾಗಿರ್ತಾನೆ. ನಾವೇನೇ ಮಾಡಿದ್ರು ಮಮ್ಮಿ ನೀರು ತುಂಬಕ್ಕೆ ಹೋದ್ರೆ ನೀರು ತುಂಬ್ತೀನಿ ಅಂತಾನೆ. ತುಂಬಾ ಆ್ಯಕ್ಟಿವ್ ಆಗಿರ್ತಾನೆ.
ಏನು ಮಾಡ ಹೋಗಕ್ಕೆ ಹೆದರ್ಕತ್ತಿದ್ದೆ, ಇವಾಗ ಆಡ್ಕಿಸ್ತಾವನ ಅದನ್ನೇ. ನಿಂಬೆಕಾಯಿ ನೋಡು ಮಮ್ಮಿ, ಯಾರ್ದಿದು?
ಅದೇ ಅದು ಚೆನ್ನಾಗಿ ಸುತ್ತಾ ಇದ್ದೀನಿ.
ಮಮ್ಮಿ, ಯಾರ್ದಿದ್ದು ನಿಂಬೆಕಾಯಿ ಗಿಡ?
ಮಾಮ.
ಎಷ್ಟೊಂದು ಬಿಟ್ಟವೆ. ನೆಟ್ಟು ನೆಟ್ಟು ಮನೆ ತಕ ಹೋಗಲ್ಲ ನೀನು.
ಅಂಬ ಅಂಬ. ಮೇಕೆ ಮೇಕೆ.
ಏನು ಹೇಳಿದು? ಏನದು?
ಮೇಕೆ.
ಮೇತೆ ಅಲ್ಲ, ಮೇಕೆ ಮೇಕೆ. ಒಂಚೂರು ಒಂಚೂರು ಸೊಪ್ಪು ಕಿತ್ಕೊಡು ನೋಡೋಣ, ಸೊಪ್ಪು ಕಿತ್ಕೊಂಡು ನೋಡೋಣ, ತಿಂತದ. ಸೊಪ್ಪು ಕಿತ್ಕೊಂಡು ನೋಡೋಣ ಒಂಚೂರು.
ಬಾಯಿಗಿಡಿ ಬಾಯಿಗೆ.
ಬಾಯಿಗೆ ತಿನ್ಸ್ ನೋಡೋಣ, ತಿಂತದ.
ಕೈ ಕೈ.
ಓ, ತಿನ್ಕೋತೈತಚ್ಚು, ತಿಂತೈತಚ್ಚು.
ಅದನ್ನೇ ಹಿಡಿ ತಿಂತದೆ. ಅದನ್ನೇ ಹಿಡಿಯೋಗ ತಿಂತದೆ ಅದನ್ನೇ ಹಿಡಿ.
ಕಚ್ ಅದು ಸೊಪ್ಪೆ ಕೊಡು, ಸೊಪ್ಪನೆ ಕೊಡು.
ಹತ್ರಕ್ಕೆ ಹೋಗು.
ಏನು ಕಚ್ಚಲ್ಲ ಮಗ್ನೆ. ಬೇಕೊಮ್ಮೆ ಸೊಪ್ಪು ಕಿತ್ಕೊಂಡಿದ್ದೀರ, ಬೇಕಾದು ಕೊಟ್ಬಿಡು, ಒಳಗಡೆ ತಿನ್ಕೊಬಿಡೋದು.
ಬೇಡ ಸಾಕು. ಆ ಕೋಳಿಗೆ ಮೂಗು ಚುಚ್ಚೋರ್ ನೋಡು.
ಇಲ್ಲ, ಕಾವು ಕೂತ್ಕೊಬಾರ್ದಂತ ಚುಚ್ಚರ ಮೂಗು ಕೋಳಿಗೆ. ವೇಸ್ಟ್ ಮಾಡ್ಬಾರ್ದು, ನೀರು ಬೇವೆ ತೊಳ್ಕೊಬೇಕು ಕಾಲು. ಬಾ ಹೋಗೋಣ ಮನೆಗೆ. ಗಬ್ಬು ಆ ಸೊಪ್ಪು ಏನ್ಕೋ ಕಿತ್ಕೊಂಡಿದ್ಯಾ ಕೈ.
ತಿನ್ಬಾರ್ದು. ನಾರಬಳೆ ಸ್ವಲ್ಪ.
ಅಚ್ಚು, ಮಮ್ಮಿ ಏನು ತಿಂತೈತೆ? ಮಮ್ಮಿ ಏನು ತಿಂತೈತೆ? ಅನ್ನ ಅಲ್ಲ, ಎಲೆ ಅಡಿಕೆ.
ಎಲೆ.
ತೋರ್ಸು ಕವರು. ಇದು ಪ್ರೆಗ್ನೆಂಟು ಹಾಗೆ ಬಾಣಂತಿ ಇರುತ್ತಲ್ಲ ಅಂಥವ್ರು ತುಂಬಾ ಒಳ್ಳೆಯದು. ನೀವು ನೋಡಿರ್ಬೋದು, ಅಲ್ಲಿ ಕಿತ್ಕೊಬಂದ್ವಿ ನಾವು ಹೋಗಿ ಹೊಲದಲ್ಲಿ.
ಅದೇ ನಾನು ತಿದ್ದು ಬಂದೆ.
ಇದು ಬಂದು ಇದು ಗಣಕೆ ಸೊಪ್ಪು ಕಿತ್ಕೊಬಂದ್ವಿ ನೋಡಿ.
ನಾನು ತಿದ್ದು ಬಂದೆ.
ಗಣಕೆ ಸೊಪ್ಪು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು, ತುಂಬಾ ಒಳ್ಳೆಯದು. ಈ ರೀತಿ ಗ್ರೀನ್ ಲೀಫ್ ಇರುವಂಥದ್ದು ಸೊಪ್ಪೆಲ್ಲ ತಿನ್ನಬೇಕು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ.
ನಾನು ತಿಂದು ಬಂದೆ.
ಅದರಲ್ಲೂ ನಮಗೆ ನ್ಯಾಚುರಲಾಗಿ ಸಿಕ್ಕಿದೆ ಇದು, ಯಾವುದೇ ಕೆಮಿಕಲ್ ಫ್ರೀಯಾಗಿ ಸಿಕ್ಕಿರೋದು ಇದು, ತುಂಬಾ ಚೆನ್ನಾಗಿದೆ.
ಅದು.
ಇದರಲ್ಲಿ ಮಸೊಪ್ಪು ಮಾಡೋಣ ಅಂದ್ಕೊಂಡು ಇದನ್ನು ನೋಡಿ, ಇದು ನಾರಬಳೆ ಸೊಪ್ಪು. ಇದನ್ನು ಈ ರೀತಿ ಕಿತ್ಬಿಟ್ಟು ಸ್ವಲ್ಪ ಹಿಂಗೆ ಉಜ್ಜಿಬಿಟ್ಟು ಕಿವಿಗೆ ಇಟ್ಕೋತಾರೆ. ಕಿವಿಗೆ ಇಟ್ಕೊಳ್ಳೋದ್ರಿಂದ ಅನ್ನೋದು ಶೀತ ಆಗಲ್ಲ ಅಂತಾರೆ, ಏನೋ ಸನ್ನಿ ಆ ಥರ ಏನೋ ಆಗಲ್ಲ ಅಂತಾರೆ.
ಶೀತ.
ತುಂಬಾ ಒಳ್ಳೆಯದು. ಸಾಂಬಾರ್ಗೆ ಹಾಕೋದು ಸ್ವಲ್ಪ ಹಾಕ್ಬೇಕಷ್ಟೇ, ಜಾಸ್ತಿ ಹಾಕ್ಬಾರ್ದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ಮನೆ ಬಾಗಿಲಲ್ಲಿ ಮಾಡ್ಬೋದು ವೀಡಿಯೋ, ನಮ್ಮ ಅಪ್ಪ ಕಾರ್ ನಿಲ್ಲಿಸ್ಬಿಟ್ಟೈತೆ, ಅದರಿಂದ ಇಲ್ಲಿ ಹೊರಗಡೆ ಮಾಡ್ತಾಯಿದ್ದೀವಿ ಅಷ್ಟೇ. ನಮ್ಮ ಮಮ್ಮಿ ಇದರಲ್ಲಿ ಮಸೊಪ್ಪು ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಮಸೊಪ್ಪು. ನಿಮಗೆ ಮಸೊಪ್ಪು ಮಾಡಿದ್ಮೇಲೆ ನಾವು ಯಾವ ರೀತಿ ಮಾಡ್ತೀವಿ, ಏನೇನು ಹಾಕ್ತೀವಿ ಅಂದ್ಬಿಟ್ಟು ಮಮ್ಮಿ ಕೈಲಿ ಹೇಳಿಸ್ತೀನಿ. ನಮ್ಮ ಅಮ್ಮನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಹಳ್ಳಿ ಅಡುಗೆ ಅಲ್ವಾ, ಹಳ್ಳಿ ಅಡುಗೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪು ಇಷ್ಟ ಆಗಿದೆ ನೋಡಿ ಫ್ರೆಂಡ್ಸ್. ಅದು ಸೊಪ್ಪು ಎಷ್ಟೈತೆ
ಹುಳ ನೋಡಿ ಫ್ರೆಂಡ್ಸ್.
ನೋಡಿ, ಈ ಥರ ಹುಳ ಕೂಡ ಇರುತ್ತೆ. ನೀಟಾಗಿ ಸೋಸ್ಬೇಕು. ಹುಳ ಕಾಣಿಸ್ತಿದೆಯಲ್ಲ, ಈ ರೀತಿ ಹುಳ ಕೂಡ ಇರುತ್ತೆ. ನೀಟಾಗಿ ಸೋಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಹಾವು.
ಅಮ್ಮ ಅದು ಬಾಳ ಅದು ಬಾಳ.
ನೀವು ಸ್ವಲ್ಪ ಕಿತ್ತಾಕ್ಬಿಟ್ಟು ನೋಡಮ್ಮಿ ಸೊಪ್ಪು. ನೀವು ಸ್ವಲ್ಪ ಸೊಪ್ಪು ಕಿತ್ತಾಕ್ಬಿಟ್ಟು ಆಮೇಲೆ ಹುಳ ಗಿಳ ಹಾಕ್ಬಿಟ್ಟು ನಾವು ಹಚ್ಚು, ಇನ್ನೂ ಸ್ವಲ್ಪ ಸೋಸ್ಕೊ. ಈ ಕಡ್ಡಿ ಹಿಂಗೆ ಹಾಕದಾ? ಎಲೆ ಎಲೆ ಬಿಡಿಸ್ಕೋಬೇಕಲ್ವಾ?
ಏ ಅದು ಬೇಡ.
ಅವರೆಕಾಯಿ ಬಂದಿದ್ದಾರೆ, ಅವರೆಕಾಯಿ ತೊಗೊಳ್ಳೋಣ ಅಂದ್ಬಿಟ್ಟು ಮಮ್ಮಿ ಅವರೆಕಾಯಿ ತೊಗೊಬರಕ್ಕೆ ಹೋಗ್ತೈತೆ.
1 kg ಸಾಕು.
ಈರುಳ್ಳಿ ಆಯ್ತಾ? ಕೊತ್ತಂಬರಿ ಸೊಪ್ಪು ನೋಡಿ, ನಮ್ಮ ಮುಚ್ಚುತ್ತೆ ಆಡ್ಕೊಂಡು ಸೊಪ್ಪು ಸೋಸೋಕ್ಕೆ ಆಗಿಲ್ಲ. ಸುಮ್ಮನೆ ಇರತ್ತು ಸೋಸ್ತೀವಿ,
ಟೊಮೆಟೊ ಟೊಮೆಟೊ ಅಂತಾರೆ.
ಸುಮ್ಮನೆ ಸೋಸ್ತೀವಿ ನಾವು.
ಅದ್ರೊಳಗೆ ಹಾಕು, ಅದ್ರೊಳಗೆ ಹಾಕು. ಕೊಡು ಪ್ಲೇಟ್ ಇಡಿ.
ಚೆಲ್ಬಾರ್ದು.
ಸಾಕು.
ಸಾಕಮ್ಮ ಸೊಪ್ಪಿಷ್ಟು.
ಒಂದು ಟೈಮ್ಗಲ್ವಾ?
ತಾತಿ ಬೇಕು.
ಓ, ಇದೆಲ್ಲ ಇದು ನಾಳೆಗೆ ಮಾಡೋದು ನೀಡು.
ತಾತಿ.
ಜಾಸ್ತಿ ಬೇಕಾ? ಬೇಡ, ಇದನ್ನೇ ತಿನ್ನು ಜಾಸ್ತಿ ನೀನೇ.
ಮಸೊಪ್ಪಿಗೆ ಅವರೆಕಾಳು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಎರಡು ಕಾಂಬಿನೇಷನ್ ಎಲ್ಲ ಹಾಕಿದ್ರೆ. ಇವಾಗ ಸಂಜೆ ಮಮ್ಮಿ ನೈಟಿಗೆ ಇಟ್ಕೊಂಡಿದ್ದು, ಮಧ್ಯಾಹ್ನ ಎಲ್ಲ ಮಾಡಿದ್ವಿ ಅಡುಗೆ. ನೈಟು ಊಟಕ್ಕೆ ಅನ್ನ ಹಾಗೆ ಅವರೆಕಾಳು ಹಾಕಿ ಮಸೊಪ್ಪು ಮಾಡಿದ್ದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಬರೀ ಇದು ಗಣಕೆ ಸೊಪ್ಪು ಹಾಕಿರೋದ್ರಿಂದ ಬೇಳೆ ಹಾಕಿಲ್ಲ, ಬೇಳೆ ಜಾಸ್ತಿ ಹಾಕಿದ್ದಾರೆ, ಸ್ವಲ್ಪ ಹಾಕಿದ್ದಾರೆ ಅಷ್ಟೇ. ಸ್ವಲ್ಪ ಜಾಸ್ತಿ ಸೊಪ್ಪಿತ್ತಲ್ಲ, ಸೊಪ್ಪನ್ನೇ ಜಾಸ್ತಿ ತಿನ್ನಲಿ ಅಂದ್ಬಿಟ್ಟು ಅದೇನು ಸ್ವಲ್ಪ ಗ್ರೀನ್ ಕಲರ್ ಬಂದೈತೆ ಅಷ್ಟೇ. ಇದಕ್ಕೆ ತುಪ್ಪ ಹಾಕೊಂಡು ತಿಂತಿರೋದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ರೀತಿ ಗಣಕೆ ಪಜ್ಜಿ, ಹಾಗೆ ಈ ರೀತಿ ಮಸೊಪ್ಪು, ಸೊಪ್ಪು ಸಾಂಬಾರು ಅಂತ ಮಾಡ್ತಾರೆ, ಸ್ವಲ್ಪ ಹಾಲು ಬಿಟ್ಬಿಟ್ಟು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕೊಂಡು ತಿನ್ನಿ, ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ನಮ್ಮ ಮಮ್ಮಿ ಅಂತೂ ತುಪ್ಪ ಜಾಸ್ತಿ ಜಾಸ್ತಿ ಹಾಕು ಮಾಡೋಗ್ಬಿಡ್ತದೆ. ನನಗಂತೂ ತುಪ್ಪ ಅಂದ್ರೆ ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲರೂ ತುಪ್ಪ ಇಷ್ಟಪಡ್ತೀವಿ. ಬಿಸಿ ಅನ್ನಕ್ಕೆ ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ನೈಟ್ ಟೈಮ್ ಮುದ್ದೆ ಅಷ್ಟು ತಿನ್ನೋದಿಲ್ಲ, ಜೀರ್ಣ ಆಗಲ್ಲ ಅಂತ. ನೋಡಿ, ಮಸೊಪ್ಪು ತುಪ್ಪ ಅನ್ನ ಎಷ್ಟು ಒಳ್ಳೆ ಕಾಂಬಿನೇಷನ್ ಅಂತ. ಸೊ ಗೈಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು Kavana's Vlogsಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೊಸ ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ Kavana's Vlogs.